ಆಗ ಈಗ.
Hey, wait, wait.
ನಾನು ಒಬ್ಬ ವ್ಯಕ್ತಿನ ಪರಿಚಯ ಮಾಡಿಸ್ಕೊಡ್ತೀನಿ. ಗೊಂಡಾರಣ್ಯದ ಹಳ್ಳಿಯಲ್ಲಿ ಬೆಳೆದಂತ ಹುಡುಗ ಎದ್ದು ನಿಂತುಕೊಳ್ಳೋ ಮೇಲೆ. ಇವನು ಯುವ ಸೈಂಟಿಸ್ಟ್. ಇವತ್ತು ಹತ್ತಾರು
ಫಸ್ಟ್ ಆಫ್ ಆಲ್ ಬರ್ಲಿ ಅದಕ್ಕೆ ಚಪ್ಪಾಳೆ.
ನನಗೆ ಈ ಆಪರ್ಚುನಿಟಿ ಕರ್ಕೊ ಬಂದಿದ್ದೆ ಜಗದೀಶ್ ಸರ್. ಅವ್ರಿಗೆ ನಂಗೆ ತುಂಬಾ ಕೃತಜ್ಞತೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ ಈ ಸಂದರ್ಭದಲ್ಲಿ.
ಎಲ್ಲಿಂದ ಎಲ್ಲಿಗೆ ಇಟ್ಟಿದ್ಯಾ ಗುರು ಕನೆಕ್ಷನ್ನ?
ಅಲ್ಲಿ 100 ವರ್ಷ ಚೆನ್ನಾಗ್ ಮಾಡ್ರಪ್ಪ. ಮದುವೆ ಆಗಿದ್ದಲ್ಲ ವಿಷಯ, ಜೀವನ ಗೆಲ್ರಿ, ಒಳ್ಳೇದಾಗ್ಲಿ.
ಅಣ್ಣ, ನಿಮ್ ಕಡೆ ಒಂದು ಆಶೀರ್ವಾದ ಆಗ್ಲಿ, ಬರ್ಲಿ ಹಾರ.
ಮಹಾಗುರುಗಳು ಇದ್ದಿದ್ರೆ ಗೋಲ್ಡನ್ ಬಜಾರೇ ಸಿಗೋದು.
ಒಟ್ಟಿನಲ್ಲಿ ನನ್ನ ಪೌರೋಹಿತ್ಯದಲ್ಲಿ ತಿರ್ಗಾ ಇನ್ನೊಂದು ಮರು ಮದುವೆ ಆಗಿದ್ಯಾ, ಒಳ್ಳೇದಾಗ್ಲಿ. ನಾನು ಅನನ್ಯ ರಾಯರ ಭಕ್ತ. ನನ್ನ ಕೈನಲ್ಲಿ ಯಾರ ತಲೆ ಮೇಲೆ ಅಕ್ಷತೆ ಹಾಕ್ತೀನಿ ಅವ್ರ ಲೈಫ್ ಫೇಲ್ಯೂರೇ ಇಲ್ಲ.
ಯಾರಿಗೆಲ್ಲ ಕೈ ಇಟ್ಟೆ ಅವ್ರ ಲೈಫ್ ಫುಲ್ ಡಮಾ.
Super, thank you sir. Thanks ಅಣ್ಣ, thank you so much for
Jaggesh
Matash.
Lovely presence and time.
So friends, ಇದರಲ್ಲಿ ಬೇರೆ ಬೇರೆ ಕಮೆಂಟ್ಸ್ ಎಲ್ಲ ಇತ್ತು. ಜಗ್ಗೇಶ್ ತೆಂಗೇಶ್, ಅದೇ ರೀತಿ ನಕ್ಕನ್ ಬಕೆಟ್ ಹಿಡಿದು ಜೀವನ ಮಾಡಬಾರ್ದು ಅದೆಲ್ಲ ಇತ್ತು. ಸೊ ಫ್ರೆಂಡ್ಸ್, ಅದೆಲ್ಲ ನಂಗೆ ಆಗ್ಲಿಕ್ಕೆ ಇಷ್ಟ ಆಗ್ಲಿಲ್ಲ. ಯಾಕಪ್ಪ ಅಂತಂದ್ರೆ ಇದೊಂದು ಒಳ್ಳೆ ಇನ್ಸ್ಪಿರೇಷನ್ ಇದಲ್ಲ. ಸೊ ಅವ್ರಿಗೆ ಹೆಲ್ಪ್ ಮಾಡಿದ್ರು, ಅದೇ ರೀತಿ ಇವ್ರು ಕೂಡ ಮರು ಮದುವೆ ಮಾಡಿದ್ರು. ಇದ್ರಲ್ಲಿ ಯಾವುದೇ ರೀತಿ ಕಾಮಿಡಿ ಅಂತ ನಂಗೆ ಅನ್ಸಿಲ್ಲ. ಬಟ್ it's good, ಅವರೊಂದು ಒಳ್ಳೆ ವಿಡಿಯೋ ಅಂದ್ರೆ ಒಳ್ಳೆ ಕೆಲಸ ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ಯಾವುದೇ ರೀತಿ ಫನ್ ಮಾಡ್ಕೊಳ್ಬೇಡಿ, ಯಾವುದೇ ರೀತಿ ಅವರಿಗೆ ಹೇಟ್ ಸ್ಪೀಚ್ ಅಂಕರು ಇಲ್ವೇ ಅಲ್ಲ. So thank you so much. ಅದೇ ರೀತಿ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಇಷ್ಟೆಲ್ಲ ವಿಡಿಯೋಸ್ ಬಿಡ್ತಾ ಇದ್ದೀನಿ. ಅದೇ ರೀತಿ ಜಾಸ್ತಿ ನೀವು ಸಬ್ಸ್ಕ್ರೈಬ್ ಲೈಕ್ ಎಲ್ಲ ಮಾಡಿದ್ರೆ ನಾನು ಇನ್ನಷ್ಟು ವಿಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ. ಓಕೆ, ಸೊ ನಿಮ್ಗೆ ಇಷ್ಟ ಆದದನ್ನ ಜಸ್ಟ್ ನನ್ನ DM ಅಲ್ಲಿ ಕಳಿಸಿ ಫ್ರೆಂಡ್ಸ್, ನಿಮ್ಗೆ ಯಾವ ವಿಡಿಯೋ ಬೇಕು ಅಣ್ಣ ಇದನ್ನ ಮಾಡಿ ಅಂತ. Okay, thank you.